ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ singapore ನಿಂದ. ತಮ್ಮ ಜೀವಿತಾವಧಿಯಲ್ಲಿ ಸುಮಾರು 427 ಕನ್ನಡ ಕೃತಿಗಳನ್ನು ರಚನೆ ಮಾಡಿ, ತಮ್ಮ ಇಳಿವಯಸ್ಸು 95ನೇ ವಯಸ್ಸಿನಲ್ಲಿಯೂ ಕೂಡ ಪ್ರಾಣಿ ಪಕ್ಷಿಗಳ ಕುರಿತಂತೆ ಒಂದು ಕೃತಿಯನ್ನ ಬರೆದು ವಿಶ್ವ ದಾಖಲೆಗೆ ಸೇರಿದಂತಹ ಒಬ್ಬರು ಧೀಮಂತ ಕನ್ನಡ ಕವಿ ನಮ್ಮೊಟ್ಟಿಗೆ ಬಾಳಿ ಹೋಗಿದ್ದಾರೆ. ಅವ್ರು ಯಾರು ಗೊತ್ತಾ ಸ್ನೇಹಿತರೆ? ಅವರೇ ನಮ್ಮ Kadala Theerada Bhargava, ನಡೆದಾಡುವ ವಿಶ್ವಕೋಶ, ಸಕಲ ಕಲಾ ಪಾರಂಗತರು, ಕನ್ನಡ ಸಾಹಿತ್ಯ ಸಂಸ್ಕೃತಿಯ ವಕ್ತಾರರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಾರಂತಜ್ಜ ಅಂತಾನೆ ಮನೆ ಮಾತಾಗಿರ್ತಕ್ಕಂಥ ಕೋಟ ಶಿವರಾಮ್ ಕಾರಂತರು. ಬಹುಶಃ ಅವರ ಜೀವಿತಾವಧಿಯಲ್ಲಿ ಬರೆದಿರ್ತಕ್ಕಂತಹ ಪುಸ್ತಕಗಳನ್ನು ಒಬ್ಬ ಸಾಮಾನ್ಯ ಓದುಗ ತನ್ನ ಬದುಕಿನಲ್ಲಿ ಓದಿ ಪೂರೈಸಲಿಕ್ಕೆ ಸಾಧ್ಯವೇ ಇಲ್ಲವೋ ಏನೋ. ಸಾಹಿತಿಯಾಗಿ, ಪರಿಸರ ತಜ್ಞರಾಗಿ, ಪ್ರಮುಖ ಗಂಡು ಕಲೆ Yakshagana ದ ಉಳಿವಿಗೆ ಅನೇಕ ಪ್ರಯೋಗಗಳನ್ನು ಮಾಡಿ, ತಾವೇ ಸ್ವತಃ ನೃತ್ಯವನ್ನು ಕಲಿತು ಒಂದು ತಂಡವನ್ನು ಕಟ್ಟಿ ದೇಶ ವಿದೇಶಗಳಲ್ಲಿ ಈ ಕಲೆಯನ್ನು ಪ್ರಚುರಪಡಿಸುವಲ್ಲಿ ಅತ್ಯಂತ ಯಶಸ್ವಿಯಾದವರು. ನಿರಂತರ ಪ್ರಯೋಗಶೀಲರಾಗಿದ್ದ ಇವರು ಕನ್ನಡ ಚಲನಚಿತ್ರ ರಂಗದಲ್ಲಿಯೂ ಕೂಡ ಅಭಿನಯಿಸಿ, ನಿರ್ದೇಶಿಸಿ, ನಿರ್ಮಾಪಿಸಿಯೂ ಕೂಡ ಹೆಸರನ್ನ ಮಾಡಿದವರು. ಪರಿಸರ ಹೋರಾಟಕ್ಕೆ ಇಡೀ ಬದುಕನ್ನೇ ಸಮರ್ಪಿಸಿ ಮಕ್ಕಳಿಂದ ವಯೋವೃದ್ಧರವರೆಗೂ ಪರಿಸರ ಜಾಗೃತಿಯನ್ನು ಮೂಡಿಸಿದವರು. ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವ ಮಾತಿನಂತೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅದ್ಭುತವಾದ ಸಾಧನೆಯನ್ನ ಮಾಡಿದ ಇವರಿಗೆ ಜ್ಞಾನಪೀಠ, ಪದ್ಮಭೂಷಣ, ಪಂಪ ಪ್ರಶಸ್ತಿ, ನಾಡೋಜ ಹೀಗೆ ಹತ್ತಾರು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವುದಲ್ಲದೆ 8 ವಿಶ್ವವಿದ್ಯಾನಿಲಯಗಳಿಂದ ಡಾಕ್ಟರೇಟ್ ಪಡೆದ ಏಕೈಕ ಕನ್ನಡ ಕವಿಯಾಗಿ ಹೊರಹೊಮ್ಮಿದ್ದಾರೆ. ಹೀಗೆ ಇವರು ತೋರಿಸಿದ ಜೀವನೋತ್ಸಾಹ ಮತ್ತು ಜೀವನ ಪ್ರೀತಿ ಎಲ್ಲರಿಗೂ ಒಂದು ಸಂದೇಶವೇ ಸರಿ. ಮತ್ತು ಇನ್ನೊಂದು ವಿಶೇಷ ಏನು ಗೊತ್ತಾ? ನಮ್ಮಲ್ಲಿ ಅನೇಕರು ಅಯ್ಯೋ ನಮಗೆ ಸಮಯನೇ ಇಲ್ಲ, ಸಮಯ ಸಿಕ್ಕಿದಿದ್ರೆ ಏನೆಲ್ಲ ಸಾಧನೆ ಮಾಡಿಬಿಡ್ತಿದ್ವಿ ಅಂತ ಹೇಳುವವರಿಗೆ ನಮ್ಮ ಶಿವರಾಮ್ ಕಾರಂತರು ಒಂದು ದೊಡ್ಡ ಪಾಠ. ಯಾಕೆಂತಂದ್ರೆ ಇವರು ಒಂದು ಕಡೆ ಹೇಳ್ಕೊಳ್ತಾರೆ, ನಾನು ರಾತ್ರಿ 9 ಗಂಟೆ ನಿದ್ದೆ ಮಾಡ್ತಿದ್ದೆ, ಹಗಲೊತ್ತು ಸಮಯ ಸಿಕ್ಕಿದ್ರೂ ಕೂಡ 1 ರಿಂದ 2 ಗಂಟೆ ವಿಶ್ರಮಿಸ್ತಾ ಇದ್ದೆ, ಇನ್ನು ಉಳಿದಂಥ ಸಮಯಗಳಲ್ಲಿ ಮಾತ್ರ ನಾನು ಸಾಹಿತ್ಯ, ಕೃಷಿ ಮತ್ತು ಇನ್ನಿತರ ಚಟುವಟಿಕೆಗಳನ್ನು ಮಾಡ್ತಿದ್ದೆ ಅಂತ ಹೇಳ್ತಾ ಇವರು ಎಷ್ಟು ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಸ್ನೇಹಿತರೆ, 10 ಜನ್ಮದಲ್ಲೂ ಮಾಡೋಕ್ಕಾಗದೇ ಇರೋಷ್ಟನ್ನ ಇವರು ಕೇವಲ ಒಂದು ಜನ್ಮದಲ್ಲಿ ಮಾಡಿ ತೋರಿಸಿದ್ದಾರೆ. ಸುಮಾರು 95 ವರ್ಷಗಳ ಕಾಲ ಅವರು ಸುದೀರ್ಘ ಬಾಳ್ವೆ ನಡೆಸಿ ಕನ್ನಡ ಸಾಹಿತ್ಯಿಕ ಸಾರಸ್ವತ ಲೋಕದಲ್ಲಿ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನುವ ಹೆಸರು ಇವರಿಗೆ ಅತ್ಯಂತ ಸೂಚಕವಾಗ್ತದೆ. ಯಾಕೆಂದ್ರೆ ಇವರು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ರಂಗಗಳಲ್ಲೂ ಕೂಡ ಸಾಧನೆಯನ್ನ ಮಾಡ ತೋರಿಸಿದ್ರು. ಕನ್ನಡದಲ್ಲಿ ಇವರ ಹೆಸರು ಅಜರಾಮರವಾಗಿ ಉಳ್ಕೊಳ್ಳುವಂತೆ ಮಾಡಿದ್ರು.
ಇಂತಹ ಮಹನೀಯರನ್ನ ನಾವು ಕನ್ನಡ ರಾಜ್ಯೋತ್ಸವ ನಡೀತಕ್ಕಂಥ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗ್ತದೆ. ಇವರೆಲ್ಲರ ಬದುಕು ಮತ್ತು ಅವರು ನಡೆದುಕೊಂಡ ರೀತಿ ನಮ್ಮೆಲ್ಲರಿಗೂ ಒಂದು ಮಾದರಿಯಾಗಿ ನಿಲ್ಲುತ್ತೆ. ಹೀಗೆ ನಮ್ಮ ನಿಮ್ಮೆಲ್ಲರ ಕಾರಂತಜ್ಜ, ನಡೆದಾಡುವ ವಿಶ್ವಕೋಶ, Kadala Theerada Bhargava ಕೋಟ ಶಿವರಾಮ್ ಕಾರಂತರನ್ನ ಕನ್ನಡ ರಾಜ್ಯೋತ್ಸವ ನಡೀತಾ ಇರತಕ್ಕಂತಹ ಈ ಒಂದು ಮಾಸದಲ್ಲಿ, ಈ ಸಂದರ್ಭದಲ್ಲಿ ಕನ್ನಡಿಗರಾದ ನಾವೆಲ್ಲರೂ ಕೂಡ ಅತ್ಯಂತ ಗೌರವಪೂರ್ವಕವಾಗಿ ನೆನ್ಕೊಳ್ಬೇಕು. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ಮಹನೀಯರೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. Thank you. ನಮಸ್ಕಾರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.